Shivamogga ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಕಡಿಮೆಯಾಗಿದೆ. ತಾಲೂಕುವಾರು ಮಳೆ ಪ್ರಮಾಣ ನೋಡೋದಾದ್ರೆ shivamoggaದಲ್ಲಿ 13 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, bhadravathi ಯಲ್ಲಿ 6.8 ಮಿಲಿಮೀಟರ್ನಷ್ಟು, ಶಿಕಾರಿಪುರದಲ್ಲಿ 19.5 ಮಿಲಿಮೀಟರ್ ಮಳೆಯ ಆರ್ಭಟವಾಗಿದೆ. ಇನ್ನು thirthahalli, ಸಾಗರ, ಸೊರಬ, ಹೊಸನಗರಗಳಲ್ಲಿ ಮಳೆರಾಯ ಮುಂದುವರೆದಿದ್ದು, thirthahalli ಯಲ್ಲಿ 36.9 ಮಿಲಿಮೀಟರ್, ಸಾಗರದಲ್ಲಿ 62.5 ಮಿಲಿಮೀಟರ್, ಸೊರಬದಲ್ಲಿ 36.3 ಮಿಲಿಮೀಟರ್, ಹೊಸನಗರದಲ್ಲಿ 47 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಹೊಸನಗರ ತಾಲೂಕಿನಲ್ಲಿ ವರುಣದೇವ ಸ್ವಲ್ಪ ಬಿಡುವು ನೀಡಿದ್ದು ಮತ್ತೆ ಮಳೆ ತೀವ್ರತೆ ಪಡೆದುಕೊಂಡಿದೆ. ಮಾಸ್ತಿಕಟ್ಟೆಯಲ್ಲಿ 130 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ನಿನ್ನೆ 87 ಮಿಲಿಮೀಟರ್ನಷ್ಟಿತ್ತು. ಮತ್ತೆ ಮಳೆಯ ಪ್ರಮಾಣ ಜಾಸ್ತಿಯಾಗಿದೆ. ಇನ್ನು ಹುಲಿಕಲ್ನಲ್ಲಿ 113 ಮಿಲಿಮೀಟರ್ನಷ್ಟು, ಚಕ್ರದಲ್ಲಿ 130 ಮಿಲಿಮೀಟರ್ನಷ್ಟು, ಸಾವೆಹಕ್ಲಿನಲ್ಲಿ 129 ಮಿಲಿಮೀಟರ್ನಷ್ಟು, ಯಡಿಯೂರಿನಲ್ಲಿ 89 ಮಿಲಿಮೀಟರ್, ಮಣಿಯಲ್ಲಿ 87 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಕಳೆದ ಒಂದು ವಾರದಿಂದ ಮಲೆನಾಡಿನಲ್ಲಿ ಭಾರಿ ಮಳೆಯಾಗ್ತಾ ಇದ್ದು, shivamogga ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ಮಳೆಯ ಆರ್ಭಟ ಕಡಿಮೆಯಾಗಿದೆ. ತಾಲೂಕುವಾರು ಮಳೆಯ ಪ್ರಮಾಣ ನೋಡೋದಾದ್ರೆ shivamoggaದಲ್ಲಿ 13 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, bhadravathi ಯಲ್ಲಿ 6.8 ಮಿಲಿಮೀಟರ್, ಶಿಕಾರಿಪುರದಲ್ಲಿ 19.5 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು thirthahalli, ಸಾಗರ, ಸೊರಬ, ಹೊಸನಗರಗಳಲ್ಲಿ ಮಳೆರಾಯ ಮುಂದುವರೆದಿದ್ದು, thirthahalli ಯಲ್ಲಿ 36.9 ಮಿಲಿಮೀಟರ್, ಸಾಗರದಲ್ಲಿ 62.5 ಮಿಲಿಮೀಟರ್, ಸೊರಬದಲ್ಲಿ 36.3 ಮಿಲಿಮೀಟರ್, ಹೊಸನಗರದಲ್ಲಿ 47 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಹೊಸನಗರ ತಾಲೂಕಿನಲ್ಲೂ ವರುಣದೇವ ಸ್ವಲ್ಪ ಬಿಡುವು ನೀಡಿದ್ದು ಮತ್ತೆ ಮಳೆ ತೀವ್ರ ಪಡೆದುಕೊಂಡಿದೆ.
ಮಾಸ್ತಿಕಟ್ಟೆಯಲ್ಲಿ 130 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ನಿನ್ನೆ 87 ಮಿಲಿಮೀಟರ್ನಷ್ಟು ಮಳೆಯಿತ್ತು. ಮತ್ತೆ ಮಳೆಯ ಪ್ರಮಾಣ ಜಾಸ್ತಿಯಾಗಿದೆ. ಇನ್ನು ಹುಲಿಕಲ್ನಲ್ಲಿ 113 ಮಿಲಿಮೀಟರ್, ಚಕ್ರದಲ್ಲಿ 130 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 129 ಮಿಲಿಮೀಟರ್, ಯಡಿಯೂರಿನಲ್ಲಿ 89 ಮಿಲಿಮೀಟರ್ ಹಾಗೂ ಮಣಿಯಲ್ಲಿ 87 ಮಿಲಿಮೀಟರ್ನಷ್ಟು ಮಳೆ ಪಡೆದಿದೆ.
ನಮ್ಗೆ ಒಂದ್ಸಲ ಖುಷಿ ಆಗುತ್ತೆ.